ಇದ್ರಾಗ ಅವಲ್ಲ ಇನ್ನು ಮೂರ್ ಐತಿ ಜಿಮ್ ಕಳಿಸ್ತಿವಿ ಜಿಮ್ನಾಗ ಓಡಾಡ ಅಂತ ಹೇಳ್ತೀವಿ ಹಾಯ್ ಹಾಯ್ ಪ್ಯಾಟ್ ಕೊಲ್ಲಾಪುರ ಮೇಲೆ ಪುಡಿ ಅಂತ ಹೇಳ್ತೀವಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಈಗ ನಾವು ನಮ್ಮ ಲಿಸ್ಟ್ ಅಲ್ಲಿ ನಾವೆಲ್ಲ ಜಿಲ್ಲಾ ಇನ್ನೊಂದು ಸಾರಿ ಫೈನಲ್ ಕೂಡಿ ಒಬ್ಬರನ್ನ ಹೇಳ್ತೀವಿ ಇಂಥವ್ರನ್ನತ್ತ ಅವ್ರಿಗೆ ಅಡ್ವಾನ್ಸ್ ಆಗಿ ಹೇಳ್ತೀವಿ ಕೆಲಸ ಮಾಡಲಿಕ್ಕೆ ಹೈಕಮಾಂಡ್ ಒಪ್ಪಿಗೆ ತಗೋಳ್ತೀವಿ ಇಲ್ಲ ಅರ್ಜಿ ಕೊಡ್ಬೇಕಲ್ಲ ಅರ್ಜಿ ಕೊಡಿದ್ರೆ ನಮ್ಗೆ ಗೊತ್ತಾಗಬೇಕು ನಾವು ಸಪ್ಪಡದಲ್ಲಿ ಭಾಷಣ ಮಾಡಿದ್ದು ಚಿಂತನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ವಿ ಚಪ್ಪಡ್ ಭಾಷೆಯಲ್ಲಿ ಕುರುಬರು ಇವ ಅಷ್ಟು ಪ್ರಬಲ ಇರಬೇಕು ಎಲ್ಲ ರೀತಿ ಇದ್ರೆ ಚಿಂತನೆ ಇದೆ ಅಂತ ಹೇಳಿದೀವಿ ಕೊಡ್ತೇವೆ ಅಂತ ಹೇಳಿ ಹೇಳಿ ಎಲ್ಲ ಈಗ ಅವ್ರೂ ಇಬ್ಬರು ಅರ್ಜಿ ಕೊಟ್ಟಿದ್ದಾರೆ ಕುರುಬರಲ್ಲಿ ಅವ್ರನ್ನ ಕರೆಸ್ತೀವಿ ಅವ್ರ ಸಮುದಾಯಕ್ಕೆ ಕರೆಸ್ತೀವಿ ಅವ್ರೆಷ್ಟ ಅವ್ರಿಗೆ ಬ್ಯಾಕ್ ಮಾಡ್ತಾರೆ ಚರ್ಚೆ ಮಾಡ್ತೀವಿ